ನಮಸ್ಕಾರ ಸ್ನೇಹಿತರೆ, S K info hub YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ಕರ್ನಾಟಕದ ಸಮಸ್ತ ರೈತ ಬಾಂಧವರಿಗೆ ಮತ್ತು ಗ್ರಾಮೀಣ ಭಾಗದ ಆಸ್ತಿ ಮಾಲೀಕರಿಗೆ ರಾಜ್ಯ ಸರ್ಕಾರ ನೀಡಿದ ಒಂದು ಭರ್ಜರಿ ಸಿಹಿ ಸುದ್ದಿಯ ಬಗ್ಗೆ ಮಾತನಾಡಲಿದ್ದೇವೆ. ಎಷ್ಟೋ ವರ್ಷಗಳಿಂದ ಲಕ್ಷಾಂತರ ರೈತರು ಎದುರಿಸುತ್ತಿದ್ದ ಒಂದು ದೊಡ್ಡ ಸಮಸ್ಯೆಗೆ ಈಗ ಒಂದು ಸರಳ, ಸುಲಭ ಮತ್ತು ಡಿಜಿಟಲ್ ಪರಿಹಾರ ಸಿಕ್ಕಿದೆ. ಹೌದು, ನಿಮ್ಮ ಜಮೀನಿನ ಪಹಣಿ ಅಥವಾ RTC ನಿಮ್ಮ ತಂದೆ, ತಾತ ಅಥವಾ ಮುತ್ತಜ್ಜನ ಹೆಸರಿನಲ್ಲಿ ಇದೆಯೇ? ಅವರು ತೀರಿಕೊಂಡು ವರ್ಷಗಳೇ ಕಳೆದರೂ ದಾಖಲೆಗಳಲ್ಲಿ ಅವರೇ ಮಾಲೀಕರಂತೆ ತೋರಿಸುತ್ತಿದ್ದಾರೆ. ಇದರಿಂದ ನಿಮಗೆ ಸರ್ಕಾರದ ಸವಲತ್ತುಗಳು ಸಿಗುತ್ತಿಲ್ಲವೇ? ಜಮೀನು ಮಾರಾಟ ಮಾಡಲು ಅಥವಾ ವಿಭಾಗ ಮಾಡಲು ಆಗುತ್ತಿಲ್ಲವೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ, ಏಕೆಂದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಈ ಪೌತಿ ಖಾತೆ ಆಂದೋಲನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಂದು ನಾವು ನಿಮಗೆ ನೀಡಲಿದ್ದೇವೆ. ಸ್ನೇಹಿತರೆ, ಮೊದಲಿಗೆ ಪೌತಿ ಖಾತೆ ಅಂದರೆ ಏನು ಅಂತ ಸರಳವಾಗಿ ತಿಳಿದುಕೊಳ್ಳೋಣ. ಪೌತಿ ಅಂದರೆ ಮರಣ ಹೊಂದಿದವರು. ಪೌತಿ ಖಾತೆ ಎಂದರೆ ಮರಣ ಹೊಂದಿದ ವ್ಯಕ್ತಿಯ ಹೆಸರಿನಲ್ಲಿರುವ ಜಮೀನಿನ ಮಾಲೀಕತ್ವವನ್ನು ಅವರ ವಾರಸುದಾರರ ಹೆಸರಿಗೆ ವರ್ಗಾವಣೆ ಮಾಡುವ ಪ್ರಕ್ರಿಯೆ. ಉದಾಹರಣೆಗೆ, ನಿಮ್ಮ ತಾತನ ಹೆಸರಿನಲ್ಲಿ ಜಮೀನಿದೆ, ಅವರು ಈಗ ಬದುಕಿಲ್ಲ. ಆ ಜಮೀನು ಅವರ ಮಕ್ಕಳಾದ ನಿಮ್ಮ ತಂದೆ ಮತ್ತು ಚಿಕ್ಕಪ್ಪಂದರಿಗೆ ಸೇರಬೇಕು. ಹೀಗೆ ನಿಮ್ಮ ತಾತನ ಹೆಸರಿನಿಂದ ನಿಮ್ಮ ತಂದೆ ಮತ್ತು ಚಿಕ್ಕಪ್ಪಂದಿರ ಹೆಸರಿಗೆ ಆ ಜಮೀನಿನ ದಾಖಲೆಯನ್ನು ಬದಲಾವಣೆ ಮಾಡುವುದೇ ಪೌತಿ ಖಾತೆ ಆಂದೋಲನ. ಇದು ಕೇವಲ ಹೆಸರಿನ ಬದಲಾವಣೆ ಅಲ್ಲ, ಇದು ನಿಮ್ಮ ಹಕ್ಕಿನ ಭದ್ರತೆ. ಈ ಖಾತೆ ಆಗದಿದ್ದರೆ ಸರ್ಕಾರದ ಯಾವುದೇ ಯೋಜನೆಗಳ ಲಾಭ, ಬೆಳೆ ವಿಮೆ, ಬೆಳೆ ಹಾನಿ ಪರಿಹಾರ ಅಥವಾ ಪಿಎಂ ಕಿಸಾನ್ ಯೋಜನೆ ಹಣ ಯಾವುದೂ ನೇರವಾಗಿ ನಿಜವಾದ ವಾರಸುದಾರರಿಗೆ ತಲುಪುವುದಿಲ್ಲ. ಹಾಗಾದರೆ ಸರ್ಕಾರ ಈಗ ದಿಢೀರನೆ ಈ ಪೌತಿ ಆಂದೋಲನ ಯಾಕೆ ಶುರು ಮಾಡಿದೆ? ಇತ್ತೀಚೆಗೆ ಕಂದಾಯ ಇಲಾಖೆಯು ಪಹಣಿಗಳಿಗೆ ಆಧಾರ್ ಸೀಡಿಂಗ್ ಮಾಡುವ ಕೆಲಸವನ್ನು ಕೈಗೊಂಡಿತ್ತು. ಆ ಸಂದರ್ಭದಲ್ಲಿ ಒಂದು ಆಘಾತಕಾರಿ ವಿಷಯ ಬೆಳಕಿಗೆ ಬಂತು. ರಾಜ್ಯದ ಲಕ್ಷಾಂತರ ಎಕರೆ ಕೃಷಿ ಭೂಮಿಗಳ ಪಹಣಿಗಳು ಮರಣ ಹೊಂದಿದ ವ್ಯಕ್ತಿಗಳ ಹೆಸರಿನಲ್ಲಿ ಇರುವುದು ಕಂಡುಬಂತು. ಇದರಿಂದ ನಿಜವಾದ ರೈತರಿಗೆ, ಅಂದರೆ ವಾರಸುದಾರರಿಗೆ ದೊಡ್ಡ ಅನ್ಯಾಯ ಆಗುತ್ತಿದೆ. ಸರ್ಕಾರದ ಸಹಾಯಧನಗಳು ದಾರಿ ತಪ್ಪುತ್ತಿವೆ ಮತ್ತು ಅನೇಕ ಕಾನೂನಾತ್ಮಕ ಗೊಂದಲಗಳು ಸೃಷ್ಟಿಯಾಗುತ್ತಿವೆ ಎಂಬುದನ್ನು ಸರ್ಕಾರ ಮನಗಂಡಿತು. ಈ ದೊಡ್ಡ ಸಮಸ್ಯೆಯನ್ನು ಬಗೆಹರಿಸಲು ಕಂದಾಯ ಇಲಾಖೆಯು ತಂತ್ರಜ್ಞಾನವನ್ನು ಬಳಸಿಕೊಂಡು ಇ-ಪೌತಿ ಎಂಬ ಡಿಜಿಟಲ್ ಆಂದೋಲನಕ್ಕೆ ಚಾಲನೆ ನೀಡಿದೆ. ಸರಿ, ಈಗ ಇ-ಪೌತಿ ಖಾತೆ ಮಾಡಿಸುವುದರಿಂದ ನಿಮಗಾಗುವ ಪ್ರಮುಖ ಅನುಕೂಲಗಳೇನು ಅಂತ ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ, ಸರ್ಕಾರಿ ಸವಲತ್ತುಗಳು ನೇರವಾಗಿ ನಿಮ್ಮ ಖಾತೆಗೆ. ನಿಮ್ಮ ಹೆಸರಿಗೆ ಖಾತೆ ಬದಲಾದ ತಕ್ಷಣ ಪಿಎಂ ಕಿಸಾನ್, ಬೆಳೆ ವಿಮೆ, ಬರ ಪರಿಹಾರ, ಸಬ್ಸಿಡಿ ಗೊಬ್ಬರ, ಬೀಜದಂತಹ ಎಲ್ಲ ಸರ್ಕಾರಿ ಯೋಜನೆಗಳ ಹಣ ಮತ್ತು ಸವಲತ್ತುಗಳು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತದೆ. ಎರಡನೆಯದಾಗಿ, ಭೂಮಿ ಮಾರಾಟ ಮತ್ತು ವಿಭಾಗ ಸುಲಭ. ಜಮೀನನ್ನು ಮಾರಾಟ ಮಾಡಲು, ಅಡಮಾನ ಇಡಲು ಅಥವಾ ಅಣ್ಣ ತಮ್ಮಂದಿರ ನಡುವೆ ವಿಭಾಗ ಮಾಡಿಕೊಳ್ಳಲು ಪಹಣಿಯಲ್ಲಿ ಜೀವಂತ ಇರುವವರ ಹೆಸರಿರಲೇಬೇಕು. ಈ ಪೌತಿಯಿಂದ ಈ ಎಲ್ಲ ಪ್ರಕ್ರಿಯೆಗಳು ಸುಲಭವಾಗುತ್ತದೆ. ಮೂರನೆಯದಾಗಿ, ಕಚೇರಿಗಳಿಗೆ ಅಲೆದಾಟ ತಪ್ಪುತ್ತದೆ.
ಈ ಹಿಂದೆ ಪೌತಿ ಖಾತೆ ಮಾಡಿಸಲು ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ತಾಲೂಕು, ನಾಡ ಕಚೇರಿಗಳಿಗೆ ಅಲೆಯಬೇಕಿತ್ತು. ಈಗ ಇದು ಆನ್ಲೈನ್ ಪ್ರಕ್ರಿಯೆ ಆಗಿರುವುದರಿಂದ ಪಾರದರ್ಶಕತೆ ಹೆಚ್ಚಿದೆ ಮತ್ತು ನಿಮ್ಮ ಸಮಯ ಉಳಿಯುತ್ತದೆ. ನಿಖರವಾದ ದಾಖಲೆ ಸೃಷ್ಟಿ. ಪಹಣಿಗೆ ಆಧಾರ್ ಜೋಡಣೆ ಆಗುವುದರಿಂದ ರಾಜ್ಯದಲ್ಲಿ ಒಟ್ಟು ಎಷ್ಟು ಕೃಷಿ ಭೂಮಿ ಇದೆ, ಸಣ್ಣ ಮತ್ತು ಅತಿ ಸಣ್ಣ ರೈತರು ಎಷ್ಟು ಇದ್ದಾರೆ ಎಂಬ ನಿಖರವಾದ ಮಾಹಿತಿ ಸರ್ಕಾರಕ್ಕೆ ಸಿಗುತ್ತದೆ. ಇದರಿಂದ ರೈತರಿಗಾಗಿ ಹೊಸ ಯೋಜನೆಗಳನ್ನು ರೂಪಿಸಲು ಸಹಾಯ ಆಗುತ್ತದೆ. ಭವಿಷ್ಯದ ಕಾನೂನು ತೊಡಕುಗಳಿಗೆ ಪರಿಹಾರ. ಈಗಲೇ ನಿಮ್ಮ ಹಕ್ಕನ್ನು ದಾಖಲೆಯಲ್ಲಿ ಸ್ಥಾಪಿಸುವುದರಿಂದ ಮುಂದಿನ ಪೀಳಿಗೆಗಳಿಗೆ ಯಾವುದೇ ಕಾನೂನು ಸಮಸ್ಯೆ ಬರದಂತೆ ತಡೆಯಬಹುದು. ಈಗ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ, ಈ ಪೌತಿ ಖಾತೆಗೆ ಅರ್ಜಿ ಸಲ್ಲಿಸುವುದು ಹೇಗೆ, ಬೇಕಾದ ದಾಖಲೆಗಳೇನು, ಇದರ ಸಂಪೂರ್ಣ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ವಿವರಿಸುತ್ತೇನೆ, ಗಮನವಿಟ್ಟು ಕೇಳಿ. ಹಂತ ಒಂದು, ವಂಶವೃಕ್ಷ ಅಥವಾ ಸಂತತಿ ನಕ್ಷೆ ತಯಾರಿಸುವುದು. ಮೊದಲಿಗೆ ಮರಣ ಹೊಂದಿದ ಮೂಲ ಮಾಲೀಕರಿಂದ ಹಿಡಿದು ಅವರ ಎಲ್ಲ ಕಾನೂನುಬದ್ಧ ವಾರಸುದಾರರನ್ನು ಒಳಗೊಂಡ ಒಂದು ವಂಶವೃಕ್ಷವನ್ನು ತಯಾರಿಸಬೇಕು. ಇದರಲ್ಲಿ ಯಾರು ಬಿಟ್ಟು ಹೋಗದಂತೆ ನೋಡಿಕೊಳ್ಳುವುದು ಬಹಳ ಮುಖ್ಯ. ಹಂತ ಎರಡು, ಬೇಕಾದ ದಾಖಲೆಗಳನ್ನು ಸಂಗ್ರಹಿಸುವುದು. ನಿಮ್ಮ ಬಳಿ ಮೂರು ಮುಖ್ಯ ದಾಖಲೆಗಳು ಇರಲೇಬೇಕು. ಒಂದು, ಸಂಪೂರ್ಣವಾಗಿ ಸಿದ್ಧಪಡಿಸಿದ ಸಂತತಿ ನಕ್ಷೆ. ಎರಡು, ಮೂಲ ಮಾಲೀಕರ ಮರಣ ಪ್ರಮಾಣ ಪತ್ರ. ಮೂರು, ಜಮೀನಿನ ಪ್ರಸ್ತುತ ಪಹಣಿ ಅಥವಾ RTC. ಗ್ರಾಮ ಆಡಳಿತಾಧಿಕಾರಿಯನ್ನು ಸಂಪರ್ಕಿಸುವುದು. ಈ ಮೂರು ದಾಖಲೆಗಳನ್ನು ತೆಗೆದುಕೊಂಡು ನಿಮ್ಮ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿ ಅವರನ್ನು ಭೇಟಿ ಮಾಡಿ ಈ ಪೌತಿ ಖಾತೆಗೆ ಅರ್ಜಿ ಸಲ್ಲಿಸಲು ಬಂದಿರುವುದಾಗಿ ತಿಳಿಸಿ. ನಂತರ ಆಧಾರ್ ಒ ಟಿ ಪಿ ದೃಢೀಕರಣ. ಇದೇ ಅತ್ಯಂತ ಪ್ರಮುಖ ಹಂತ. ಇದು ಆನ್ಲೈನ್ ಪ್ರಕ್ರಿಯೆ ಆಗಿರುವುದರಿಂದ ವಂಶವೃಕ್ಷದಲ್ಲಿರುವ ಎಲ್ಲ ವಾರಸುದಾರರು ತಮ್ಮ ಆಧಾರ್ ಸಂಖ್ಯೆಗೆ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆಗೆ ಬರುವ ಒ ಟಿ ಪಿಯನ್ನು ನೀಡಬೇಕಾಗುತ್ತದೆ. ಪ್ರತಿಯೊಬ್ಬ ವಾರಸುದಾರರು ಎರಡು ಒ ಟಿ ಪಿ ನೀಡಬೇಕು. ಒಂದು ಆಧಾರ್ ಒ ಟಿ ಪಿ, ಇನ್ನೊಂದು ಮೊಬೈಲ್ ಒ ಟಿ ಪಿ. ಎಲ್ಲರೂ ಸಹಕರಿಸಿದರೆ ಮಾತ್ರ ಈ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತದೆ. ಈ ಸಂಪೂರ್ಣ ಜವಾಬ್ದಾರಿಯನ್ನು ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರಿಗೆ ವಹಿಸಲಾಗಿದೆ. ಸ್ನೇಹಿತರೆ, ಸರ್ಕಾರ ಈ ಆಂದೋಲನವನ್ನು ಈಗ ನಡೆಸುತ್ತಿರುವ ಇದರ ಸದುಪಯೋಗ ಪಡೆದುಕೊಳ್ಳುವುದು ಬಹಳ ಜಾಣತನ. ಕಾರಣ, ಈಗ ಸಂಪೂರ್ಣ ಪ್ರಕ್ರಿಯೆಯು ಆನ್ಲೈನ್ನಲ್ಲಿದೆ ಮತ್ತು ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನಗಳಿವೆ. ಹಾಗಾಗಿ ಕೆಲಸ ಬೇಗ ಆಗುತ್ತದೆ. ಇದೇ ಕೆಲಸವನ್ನು ನೀವು ನಂತರ ಮಾಡಲು ಹೊರಟರೆ ಪ್ರಕ್ರಿಯೆ ಕಠಿಣವಾಗಬಹುದು ಅಥವಾ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. ಹಳೆಯ ಕಾಲದಿಂದ ನಿಮ್ಮ ಹೆಸರಿನಲ್ಲಿಯೇ ಉಳಿದುಕೊಂಡಿರುವ ಪಹಣಿಗಳನ್ನು ಬದಲಾಯಿಸಲು ಇದೊಂದು ಸುವರ್ಣ ಅವಕಾಶ. ನೋಡಿದ್ರಲ್ಲ ಸ್ನೇಹಿತರೆ, ಈ ಪೌತಿ ಖಾತೆ ಮಾಡಿಸುವುದು ಎಷ್ಟು ಸುಲಭ ಮತ್ತು ಅದರಿಂದ ಎಷ್ಟು ಪ್ರಯೋಜನಗಳಿವೆ ಅಂತ. ಇದು ನಿಮ್ಮ ಆಸ್ತಿಯ ಹಕ್ಕನ್ನು ಕಾಪಾಡುವ ಒಂದು ಪ್ರಮುಖ ಹೆಜ್ಜೆ. ತಡಮಾಡದೆ ಇಂದೇ ಬೇಕಾದ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ನಿಮ್ಮ ಗ್ರಾಮ ಆಡಳಿತಾಧಿಕಾರಿಯನ್ನು ಸಂಪರ್ಕಿಸಿ. ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರು, ಕುಟುಂಬದವರು ಹಾಗೂ ರೈತರ ವಾಟ್ಸ್ಆ್ಯಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ಅಥವಾ ಸಂದೇಹಗಳಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿ, ನಾವು ಉತ್ತರಿಸಲು ಪ್ರಯತ್ನಿಸುತ್ತೇವೆ. ಇದೇ ತರಹದ ಉಪಯುಕ್ತ ಸರ್ಕಾರಿ ಯೋಜನೆಗಳು ಮತ್ತು ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಮ್ಮ S K info hub channel ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದ.